ಮೇಡಮ್ ಬನ್ನಿ.
ಸರ್ ಅಲ್ಲೇ ಹತ್ರ ಬನ್ನಿ ಸರ್, ಬನ್ನಿ, ಅಲ್ಲೇ ಹತ್ರ ಬನ್ನಿ ಸರ್, ಸರ್ ಅಲ್ಲೇ ಹತ್ರ ಬನ್ನಿ. ಎಸ್ ಎಸ್, ಇಲ್ಲಿ ನೋಡಿ ಮೇಡಮ್. ಹಾಂ ಎಸ್ ಸರ್, ಸುಧಾಕರ್ ಶೆಟ್ಟಿ ಒಂಚೂರು ಮುಂದೆ ಬನ್ನಿ ಅಧ್ಯಕ್ಷರೊಟ್ಟಿಗೆ.
ಎದುರು ನೋಡಿ ಸರ್, ಎದುರು ನೋಡಿ ಸರ್.
ಎಸ್
ಓಕೆ.
ಎಸ್.
ಬನ್ನಿ ಎಲ್ಲ ಬನ್ನಿ, ಮುಂದೆ ಬನ್ನಿ. ಉದ್ಘಾಟನಾ ಸಮಾರಂಭ. ಅಡಿ ಆಳ್ರು ಬನ್ನಿ, ಬನ್ನಿ ಎಲ್ಲ ಬನ್ನಿ. ಸರಿ ಮಹೇಶ್ ಬನ್ನಿ, ಗೋಪಾಲ್ ಪೂಜಾರಿ ಬನ್ನಿ. ಸಭಾಭವನ. ಸರ್ ಮಾತಾಡಿ, ಒಂದು ಎರಡು ನಿಮಿಷ ಮಾತಾಡಿ.
ಕಾಂತಿ ಕಾಂತಿ.
ಭಾಷಣ ಇಲ್ಲ ರೀ.
ಚಂದ ಉಂಟು, ಹೂ ಚಂದ ಆಯ್ತು.
ಒಳಗೆ ಹೋಗುವ.
ಎಷ್ಟು ಚೆಂದ ಮಾಡಿದೆ.
ಬನ್ನಿ.
ಕರ್ಕುಂಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು ನನ್ನ ಆತ್ಮೀಯರಾದಂಥ ಸುಧಾಕರ್ ಶೆಟ್ಟಿ ಅವರೇ, ಹಿರಿಯರಾದಂಥ ಅಪ್ಪಣ್ಣ ಹೆಗ್ಡೆ ಅವರೇ, ಸುಬ್ಬಣ್ಣ ಶೆಟ್ರೆ ಹಾಗೂ ಎಲ್ಲ ನಮ್ಮ ಇವತ್ತಿನ ಗೌರವಾನ್ವಿತ ಅತಿಥಿಗಳೇ ಮತ್ತು ಹೀಗೆ ನಮ್ಮ ಎರಡೂ ಜಿಲ್ಲೆಗಳ ಸಹಕಾರಿ ಸಂಸ್ಥೆಗಳು ಸ್ವಂತ ಕಟ್ಟಡ ಹೊಂದಿದಂತ ಒಂದು ಸುದಿನ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಕೊನೆಯದಾಗಿ ಕರ್ಕುಂಜೆಯವರು ಸುಧಾಕರ್ ಶೆಟ್ಟರು ಈ ಕಟ್ಟಡವನ್ನು ಕಟ್ಟಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇದ್ದ ಜಾಗದಲ್ಲಿ ಸದುಪಯೋಗ ಮಾಡಿಕೊಂಡು ಹವಾನಿಯಂತ್ರಿತವಾಗಿ ಜನರಿಗೆ ಸೇವೆ ಕೊಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮಹಿಳೆಯರು ತಮ್ಮ ಆಭರಣವನ್ನು ತಂದಿಟ್ಟುಕೊಂಡು ಶುಭ ಕಾರ್ಯಗಳಿಗೆ ಹೋಗುವಾಗ ಬೇಕಾದಂತ ಅವರಿಗೆ ಏನ್ ಹೇಳ್ತೀರಿ ಮೇಕಪ್ ವ್ಯವಸ್ಥೆಯನ್ನು ಸುಧಾಕರ್ ಶೆಟ್ಟರು ಮಾಡಿದ್ದಾರೆ. ಅದರ ಜೊತೆಗೆ ಎರಡನೇ ಮಾಳಿಗೆಯಲ್ಲಿ 300 ಜನರಿರುವಂತ ಒಂದು ಸಣ್ಣ ಸಭಾಗೃಹವನ್ನು ನಿರ್ಮಿಸಿ ಅದಕ್ಕೆ ನನ್ನ ಹೆಸರನ್ನು ಇಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಸಂಸ್ಥೆ ಜನರ ಸಂಸ್ಥೆಯಾಗಿ ಬೆಳೆಯಲಿ, ಇನ್ನಷ್ಟು ಈಗಿರುವಂತಹ ವ್ಯವಹಾರವು ಮುಂದಿನ ವರ್ಷ ದುಪ್ಪಟ್ಟಾಗಲಿ, ಅವರಿಗೆ ಮುಂದಿನ ಮಹಾಸಭೆಯಲ್ಲಿ ಒಂದು ಗೌರವಿಸುವಂತಹ ಅವಕಾಶ ಹೆಚ್ಚಾಗಿ ಬರಲಿ ಅಂತ ಹೇಳ್ಕೊಂಡು ತಮ್ಗೆಲ್ಲರಿಗೂ ಶುಭ ಕೋರಿ, ತಾವೆಲ್ಲರೂ ಈ ಸಹಕಾರಿ ಕ್ಷೇತ್ರದಲ್ಲಿ ಬೆಳೆದು ಬಂದಿದ್ದೀರಿ. ಸಹಕಾರಿ ಕ್ಷೇತ್ರ ಇವತ್ತು ಅತ್ಯಂತ ಜನರಿಗೆ ಹತ್ತಿರವಾದಂತಹ ಕ್ಷೇತ್ರ ಯಾವುದು ಇದ್ರೆ ಅದು ಸಹಕಾರಿ ಕ್ಷೇತ್ರ ಮಾತ್ರ. ಜನರಿಗೆ ಏನಾದರೂ ಉಪಕಾರ ಸಿಕ್ಕುದಿದ್ರೆ ಗ್ರಾಮಾಂತರ ಪ್ರದೇಶದ ಜನರಿಗಿರ್ಬೋದು, ಹಾಲಿನ ಸೊಸೈಟಿ ಇರ್ಬೋದು, ಸ್ಟೋರ್ಸ್ ಇರ್ಬೋದು, ಎಲ್ರಿಗೂ ಸೇವೆ ಕೊಡುವಂತ ಒಂದು ವ್ಯವಸ್ಥೆ ಇದ್ರೆ ಅದು ಸಹಕಾರಿ ಕ್ಷೇತ್ರ ಅಂತ ಹೇಳ್ಕೊಂಡು ಈ ಸಭಾಗೃಹದಲ್ಲಿ ನಿತ್ಯ ಸಭೆಯು ನಡೆಯಲಿ, ಏನೋ ಮದುವೆ ಕಾರ್ಯ ನಡೆಯಲಿ, ಇನ್ನೊಂದು ಮುಂಜಿಗಾಲ ನಡೆಯಲಿ, ಎಲ್ಲೋ ಎಲ್ಲ ಕಾರ್ಯಗಳು ನಡೆಯಲಿ ಅಂತ ಹೇಳಿ ಶುಭ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಈಗ ಲಾಸ್ಟ್ ಅವರ ಲಾಸ್ಟ್.
Credit cooperative society
ಇದು ಡೈನಿಂಗ್ ಹಾಲ್ ಸರ್. ಊಟಕ್ಕೆ ಬೆಸ್ಟ್ ಆಯ್ತು. ಸಂತೋಷ. ಸರಿ, ಕವರ್ ಮಾಡು.
ಈ ಪ್ರಕಾಶ್ ಶೆಟ್ಟರದ್ದು ಕೇಳಿ.
ಎಲ್ಲ ಕವರ್ ಮಾಡಿ ಸಂತೋಷ್.
ಹಾಂ.
ಎಲ್ಲ ಕಡೆಯಿಂದ.
ಒಂಚೂರು ಹಿಂದೆ ಬನ್ನಿ.
ಜಯಕರ್ ಶೆಟ್ಟರ್ ಹೋದ್ರು. ಇಲ್ಲ, ಗೋಪಾಲ್ ಪೂಜಾರಿ ಬನ್ನಿ ಬನ್ನಿ ಬನ್ನಿ. ಬನ್ನಿ ಬನ್ನಿ.
ಸರ.
ಹಾಂ, ಬನ್ನಿ.
ಹಾ, ಬಂತಾ?
ಶಿವರಮಣ ಮುಂದೆ ಬನ್ನಿ. ಬನ್ನಿ ಮುಂದೆ ಬನ್ನಿ. ಅಲ್ಲೇ ಜಾಯಿನ್.
ರಾಜು ಪೂಜಾರಿ ಹತ್ರ ಬನ್ನಿ.
ಸರ್, ಬನ್ನಿ ಅಲ್ಲೇ.
ಲೆಟರ್ ಒಂದು ಸ್ವಲ್ಪ ನೀವು
ಇರ್ಲಿ ಇರ್ಲಿ ಇರ್ಲಿ.
ಗೋಪಾಲ್ ಪೂಜಾರಿ ಬನ್ನಿ. ಹೋಗುವ.
ಪ್ರದೀಪ ಎಲ್ಲ.
ಸೇವಾ ಸಹಕಾರಿ ಸಂಘಕ್ಕೆ ಸುದೀರ್ಘ ಇತಿಹಾಸವೇನೂ ಇಲ್ಲ.
ಸುಮುಖನೆ ಕಪಿಲನೆ ಏಕದಂತನೆ ಶುಭವರ್ಣ ಕಪಿಲನೆ ಏಕದಂತನೆ ಶುಭವರ್ಣ ಓಂಕಾರ ಚಾಮರಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ.
ಕರ್ಕುಂಜೆ ಭಾಗದಲ್ಲಿ ಆರಂಭಗೊಂಡಂತ ಸಂಸ್ಥೆ 24 ವರ್ಷಗಳ ಹಿಂದೆ ಒಂದು ಕನಸನ್ನ ಕಂಡಿದ್ರು. ಈ ಮೂರು ಗ್ರಾಮಗಳ ವ್ಯಾಪ್ತಿ ಕೇವಲ 89,000 ರೂಪಾಯಿಗಳ ಠೇವಣಿಯೊಂದಿಗೆ ಈ ಸಂಸ್ಥೆ ಕರ್ಕುಂಜೆ ಭಾಗದಲ್ಲಿ ಅಧ್ಯಕ್ಷರಾಗಿ ಆರಂಭದಿಂದಲೂ ಕಾರ್ಯನಿರ್ವಹಿಸ್ತಾ ಬಂದಂತವರು ನಿನ್ನೆ ಬಂಡೆ ಸುಧಾಕರ್ ಶೆಟ್ಟಿ ಅವರು ತಮ್ಮ ಭಾಷಣ ಮಾಡಬೇಕು, ಏನ್ ಮಾತಾಡಬೇಕು ಅಂತಕ್ಕಂಥ ಆಲೋಚನೆ ನಂಗೆ ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಕಟ್ಟಡ ಮಾಡುವ ನಿಟ್ಟಿನಲ್ಲಿ ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ಅವರು ಆರಂಭಿಸಬೇಕು ಅಂತೇಳಿ ಕಷ್ಟದಲ್ಲೇ ಇದ್ದಂತ ಒಂದು ಸಂಸ್ಥೆ, ತೀರಾ ಗ್ರಾಮೀಣ ಭಾಗದಲ್ಲೇ ಇದ್ದಂತ ಒಂದು ಸಂಸ್ಥೆ.
ಕಟ್ಟಡವನ್ನು ಸಾಧಿಸಿದ್ದೇವೆ. ಇನ್ನು ನಮ್ಮ ಗುರಿ ವ್ಯವಹಾರವನ್ನು ಹೆಚ್ಚಿಸುವುದು ಮತ್ತು ಸದಸ್ಯರಿಗೆ ಉತ್ತಮ ಸೇವೆಯನ್ನು ನೀಡುವುದು, ಠೇವಣಿಯನ್ನು ಹೆಚ್ಚಿಸುವುದು, ಸಾಲ ನೀಡುವುದು. ಆ ನಿಟ್ಟಿನಲ್ಲಿ ನಾವು ಸಾಧಿಸಬೇಕಾಗಿದೆ. ನಮ್ಮ ಸದಸ್ಯರು ಉತ್ತಮವಾಗಿ ವ್ಯವಹಾರವನ್ನು ಮಾಡುತ್ತಾರೆ, ಪಡೆದುಕೊಂಡ ಸಾಲವನ್ನು ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡುತ್ತಾರೆ. ಯಾವುದೇ ಕೇಸುಗಳನ್ನು ಈವರೆಗೂ ನಾವು ನಮ್ಮ ಸದಸ್ಯರ ಮೇಲೆ ಮಾಡಲಿಲ್ಲ. ಕನಿಷ್ಠ ಚಿನ್ನಾಭರಣ ಏಲಂ ಕೂಡ ಈವರೆಗೆ ನಮ್ಮ ಸಂಘ ಮಾಡಲಿಲ್ಲ. ಯಾರಿಗೂ ರಿಜಿಸ್ಟರ್ಡ್ ನೋಟಿಸನ್ನು ಈವರೆಗೂ ನಾವು ನೀಡಿಲ್ಲ, ಕೋರ್ಟಿಗೂ ಹೋಗಲಿಲ್ಲ. ಎಲ್ಲರೂ ನಮ್ಮೊಂದಿಗೆ ನಮ್ಮ ಸದಸ್ಯರು ಸಹಕರಿಸಿದ್ದಾರೆ. ನಮ್ಮ ಸಂಘವು ಹಲವಾರು ಗುರಿಗಳನ್ನು ಹೊಂದಿದೆ. ಸರ್ಕಾರದಿಂದ ಸ್ಥಳವನ್ನು ಪಡೆದುಕೊಂಡು ಈ ಭಾಗದ 10 ಗ್ರಾಮಗಳಿಗೆ ಅನುಕೂಲವಾದ ರೈತರಿಗೆ ಉಗ್ರಾಣ ಮಾಡುವ ಆಶಯ ಹೊಂದಲಾಗಿದೆ. ನಬಾರ್ಡ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನೆರವನ್ನು ಇದಕ್ಕೆ ಪಡೆದುಕೊಳ್ಳಲಾಗುವುದು. ಈ ಗ್ರಾಮಗಳಲ್ಲಿ 10 ಗ್ರಾಮದಲ್ಲಿ ಯಾವುದೇ ಉಗ್ರಾಣವಿಲ್ಲ. ಸರಿಯಾದ ತರಕಾರಿ ಹಾಗೂ ಮೀನುಗಾರರಿಗೆ ಫ್ರೀಜರ್ ವ್ಯವಸ್ಥೆ ಮಾಡುವ ಯೋಜನೆ ಇದಾಗಿದೆ. ಇದರಿಂದಾಗಿ ಜನರ ಆರ್ಥಿಕತೆ ಹೆಚ್ಚಾಗಲಿದೆ. ಬಹಳ ಮುಖ್ಯವಾಗಿ ಗ್ರಾಮದ ಜನರಿಗೆ ಪ್ರಯೋಜನವಾಗಲಿದೆ. ಇಷ್ಟು ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಆಡುತ್ತಾ ಈ ಹೊತ್ತಿನ ನೂತನ ಕಟ್ಟಡವನ್ನು ಲೋಕಾರ್ಪಣೆ ಮಾಡಿದವರು ಡಾಕ್ಟರ್ MN Rajendra Kumar ಅವರು. ಅವರ ಎಲ್ಲ ಸಹಕಾರ ಮತ್ತು ಮಾರ್ಗದರ್ಶನದಿಂದ ಈ ಬೃಹತ್ ಕಟ್ಟಡ ಲೋಕಾರ್ಪಣೆಗೊಂಡಿದೆ. ಮೊದಲಿನಿಂದಲೂ ಅವರು ನಿಮ್ಮ ಕಾರ್ಯಕ್ರಮ ಚೆನ್ನಾಗಿ ಆಗಬೇಕು, ಗಡಿಬಿಡಿಯಲ್ಲಿ ಮಾಡಬೇಡಿ ಅನ್ನುತ್ತಿದ್ದರು. ಅವರ ಆಶಯದಂತೆ ಈ ಕಾರ್ಯಕ್ರಮ ನಡೆಯುತ್ತಿದೆ. ದೂರದಿಂದ ಇಲ್ಲಿಯ ತನಕ ಆಗಮಿಸಿ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿದ ಡಾಕ್ಟರ್ MN Rajendra Kumar ಅವರಿಗೆ ಸಮಸ್ತ ಸಹಕಾರಿಗಳ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಜಾಗವನ್ನು ಸಂಘಕ್ಕೆ ದಾನವಾಗಿ ನೀಡಿದೆ. ಇದು ನನ್ನ ಸಹಕಾರ ಮನೋಭಾವ ಅಷ್ಟೇ. ಇದೇ ಸ್ಥಳದಲ್ಲಿ ಇಂದು 2.5 ಕೋಟಿಗೂ ಮಿಕ್ಕಿದ ಕಟ್ಟಡ ನಿರ್ಮಾಣವಾಗಿ ಸದಸ್ಯರ ಸೇವೆಗೆ ಸಮರ್ಪಿತವಾಗಿದೆ.
10,000 ಅಡಿಯಲ್ಲಿ ಕಟ್ಟಡ ನಿರ್ಮಾಣವಾಗಿದೆ. ಸದಸ್ಯರ ಅನುಕೂಲಕ್ಕಾಗಿ ವಿಸ್ತಾರವಾದ ಹವಾನಿಯಂತ್ರಿತ ಬ್ಯಾಂಕಿಂಗ್ ವಿಭಾಗವನ್ನು ಮಾಡಿದ್ದೆವು. ಪ್ರಥಮ ಮಹಡಿ ಅಧ್ಯಕ್ಷರ ಕೊಠಡಿ, ಆಡಳಿತ ಭವನ ಕೊಠಡಿ ಮಾಡಿದ್ದೇವೆ. ಎರಡನೇ ಮಹಡಿಯಲ್ಲಿ 300 ಜನರು ಕುಳಿತುಕೊಳ್ಳಬಹುದಾದ ಶ್ರೀಮಾನ್ ರಾಜೇಂದ್ರ ಕುಮಾರ್ ಸಭಾಭವನ ನಿರ್ಮಾಣ ಮಾಡಿದ್ದೇವೆ. ಮೂರನೇ ಮಹಡಿಯಲ್ಲಿ ದುರ್ಗಾ ಪರಮೇಶ್ವರಿ ಭೋಜನ ಭೂಮಿ ನಿರ್ಮಾಣ ಮಾಡಿದ್ದೇವೆ. ಎರಡು ಜಿಲ್ಲೆಗಳಲ್ಲಿ ನಮ್ಮದೇ ಕೊನೆಯ ಸಹಕಾರಿ ಸಂಘವಿರಬೇಕಂತ ನನ್ನ ಭಾವನೆ, ಸ್ವಂತ ಜಾಗದೊಂದಿಗೆ. ಅದಕ್ಕಾಗಿ ನಮ್ಮ ನಾಯಕರಾದ ರಾಜೇಂದ್ರ ಕುಮಾರ್ ಅವರು ಕಟ್ಟಡ ನಿರ್ಮಾಣ ಮಾಡುವಂತೆ ಪ್ರತಿ ಹಂತದಲ್ಲೂ ಕೂಡ ನನ್ನನ್ನು ಹುರಿದುಂಬಿಸುತ್ತಿದ್ದರು. ಎಲ್ಲ ಕಾರ್ಯಕ್ರಮಗಳಲ್ಲಿ ನಿಮ್ಮ ಕಟ್ಟಡ ಯಾವಾಗ ಎಂದು ಕೇಳುತ್ತಿದ್ದರು. ಅವರ ಹಾರೈಕೆಯಿಂದ ಇಂದು ಈ ಕಟ್ಟಡ ನಿರ್ಮಾಣಗೊಂಡಿದೆ. ಅದಕ್ಕಾಗಿ ಅವರಿಗೆ ವಿಶೇಷ ಅಭಿನಂದನೆ ತಿಳಿಸಿಬಿಟ್ಟರೆ ಬೇರೆ ಬೇರೆ ಯಾವುದೇ ಆಸ್ತಿ ನಮಗೆ ಆಗ ಬರಲಿಲ್ಲ, ಸಿಗಲೂ ಇಲ್ಲ. ಇವತ್ತು ಹೆಮ್ಮೆಯಿಂದ ಹೇಳುತ್ತೇನೆ, ಇಂದು ನಮ್ಮ ಠೇವಣಾತಿಗಳು 38 ಕೋಟಿ ರೂಪಾಯಿ ಇದೆ. 3.5 ಕೋಟಿಗೂ ಮಿಕ್ಕಿ ನಿಧಿಗಳಿವೆ. ಕೇಂದ್ರ ಬ್ಯಾಂಕಿನಿಂದ 20 ಕೋಟಿಗೂ ಮಿಕ್ಕಿ ಕೃಷಿ ಸಾಲ ತಂದು ನೀಡಿದ್ದೇವೆ. ಪ್ರತಿ ವರ್ಷ 70 ಲಕ್ಷ ರೂಪಾಯಿ ಲಾಭ ಗಳಿಸುತ್ತಿದ್ದೇವೆ. ಈವರೆಗೂ ನಾವು ಸಣ್ಣ ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೆವು. ನಮ್ಮ ಸಿಬ್ಬಂದಿಗಳು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಕಡಿಮೆ ಸಂಬಳಕ್ಕೆ ದುಡಿದಿದ್ದಾರೆ. ಆದರೆ ಸಂಘಕ್ಕೆ ಭದ್ರ ಬುನಾದಿ ಹಾಕಿದರು. ಇಂದು ಯಾವುದೇ ಸಾಲವಿಲ್ಲದೆ ಕಟ್ಟಡ ನಿಧಿಯಿಂದಲೇ ಈ ಕಟ್ಟಡ ನಿರ್ಮಾಣ ಮಾಡಿದ್ದೇವೆ. ಸಂಸ್ಥೆಗೆ ಯಾವುದೇ ಸ್ವಂತ ಜಾಗ. ಸಹಕಾರಿ ಸಂಘದ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿದ ಕೊಡ್ಲಾಡಿ, ಗುಲುವಾಡಿ ಗ್ರಾಮಗಳು ನಮ್ಮ ವ್ಯಾಪ್ತಿಯಲ್ಲಿ ಬರುತ್ತದೆ. ಇಲ್ಲಿ ಕೃಷಿಕರೇ ಜಾಸ್ತಿ, ಯಾವುದೇ ದೊಡ್ಡ ಉದ್ಯಮಗಳು ಇಲ್ಲಿಲ್ಲ. ಆದರೆ ಈ ಭಾಗದ ರೈತರು, ಕೃಷಿಕರು ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ದಾರೆ. ನಾವು ಕಾವರಾಡಿಯಿಂದ ವಿಭಜನೆಯಾಗಿ ಬರುವಾಗ 50,000 ನಷ್ಟದಲ್ಲಿದ್ದೆವು. ಕೇವಲ 89,000 ಠೇವಣಿ ಇದ್ದಿತ್ತು. ಕ್ಷೇಮ ನಿಧಿಯಲ್ಲಿ 2,335 ರೂಪಾಯಿ ಮಾತ್ರ ಇದ್ದಿತ್ತು. ದಕ್ಷಿಣ
ಜನ ಕಡೆ ಸಭಾಗೃಹವನ್ನು ಪ್ರಾರಂಭ ಮಾಡ್ತಾರೆ, ಆದರೆ ಊಟದ ವ್ಯವಸ್ಥೆಗೆ ಜಾಗ ಇರುವುದಿಲ್ಲ. ಇವರು ಮುಂದಾಲೋಚನೆಯಿಂದ ಮೇಲಿನ ಮಹಡಿಯಲ್ಲಿ ಶುಭ ಕಾರ್ಯ ನಡೆದಾಗ ಉಪಹಾರವ ಊಟವ ಮಾಡಲಿಕ್ಕೆ ಅದಕ್ಕೂ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ಜಿಲ್ಲೆಯಲ್ಲಿ ಉದ್ಘಾಟನೆಗೊಂಡಂಥ ಇವತ್ತಿನ ಈ ಸಹಕಾರಿ ಸದನ ಪರಿಪೂರ್ಣತೆಯನ್ನು ಕಂಡಿದೆ, ಎಲ್ರಿಗೂ ಮನಸ್ಸಿಗೆ ತೃಪ್ತಿ ಕೊಟ್ಟಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಇಲ್ಲಿ ಸೇರಿದ ನಾವು ಅವರಿಗೆ ಹೇಳಿದೆ, ಯಾವಾಗ ಉದ್ಘಾಟನೆ ಮಾಡುವುದಂತ ಯಾವಾಗಲೂ ಕೇಳೋರು. ನಾನು ಹೇಳಿದೆ, ನಿಮ್ಮ ಸಂಸ್ಥೆಯ ಕಟ್ಟಡ ಉದ್ಘಾಟನೆ ಎಲ್ರಿಗೂ ಮಾದರಿಯಾಗುವ ರೀತಿಯಲ್ಲಿ 3 ಗ್ರಾಮದ ಸದಸ್ಯರನ್ನು ಸೇರಿಸಿಕೊಂಡು ಜಿಲ್ಲೆಯ ಎಲ್ಲ ಹಿರಿಯ ಸಹಕಾರಿಗಳನ್ನು ಸೇರಿಸಿಕೊಂಡು ಅದನ್ನು ಉದ್ಘಾಟನೆ ಮಾಡಬೇಕು. ಯಾಕಂತ ಹೇಳಿದರೆ ಇದು ಮಾದರಿಯಾದಂಥ ಒಂದು ಕಾರ್ಯಕ್ರಮ.
ಸಂಸ್ಥೆಯಲ್ಲಿ ಎಲ್ಲವನ್ನೂ 20 ಸೆಂಟ್ಸ್ನಲ್ಲಿ ಮಾಡಿಕೊಂಡಿದ್ದಾರೆ. ಜನರಿಗೆ ಬೇಕಾದಂಥ ಪಡಿತರ ವ್ಯವಸ್ಥೆ ಕೊಡಲಿಕ್ಕೆ, ಗೊಬ್ಬರ ಕೊಡಲಿಕ್ಕೆ ಗೋದಾಮನ್ನು ನಿರ್ಮಿಸಿದ್ದಾರೆ. ಕೆಳ ಹಂತದ ನೆಲ ಅಂತಸ್ತಿನಲ್ಲಿ ಬ್ಯಾಂಕಿಂಗ್ ವಿಭಾಗವನ್ನು ಹವಾನಿಯಂತ್ರಿತವಾಗಿ, ನನ್ನ ಮನಸ್ಸಿನಲ್ಲಿರುವುದು ಹವಾನಿಯಂತ್ರಿತವಾಗಿ ಸೇವೆ ಕೊಡಲಿಕ್ಕೆ ಮಾಡಿದ್ದಾರೆ. ಪ್ರಥಮ ಮಾಡಿಯಲ್ಲಿ ಆಡಳಿತ ಕಚೇರಿ, ಅಧ್ಯಕ್ಷ ಕೊಠಡಿಯನ್ನು ನಿರ್ಮಿಸಿದ್ದಾರೆ. ಎರಡನೇ ಮಹಡಿಯಲ್ಲಿ ಒಂದು ಮಿನಿ ಹಾಲನ್ನು ಸುಮಾರು 300 ಜನರಿಗೆ ಗ್ರಾಮಾಂತರ ಪ್ರದೇಶದ ನಮ್ಮ ಸದಸ್ಯರ ಯಾವುದೇ ಒಂದು ಶುಭ ಕಾರ್ಯ ಇದ್ದರೆ ಅದರಲ್ಲಿ ನಡೀಬೇಕು, ಇಲ್ಲಿ ಯಾವುದೇ ಒಂದು ಸಭಾಗೃಹ ಇಲ್ಲದೆ ಇರುವುದರಿಂದ ನಾವೇ ಅದನ್ನು ಒದಗಿಸ್ತೇವೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇವತ್ತು ನಾನು ಯಾವಾಗಲೂ ಅವರ ಹತ್ರ ಹೇಳೋದಿತ್ತು, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರಾಥಮಿಕ ಸಹಕಾರಿ ಸಂಘಗಳು ಸ್ವಂತ ಕಟ್ಟಡ ಹೊಂದಿದೆ, ನೀವು ಯಾವಾಗ ಮಾಡ್ತೀರಿ ಅನ್ನುವಂಥ ಮಾತನ್ನು ಕೇಳ್ತಿದ್ದೆ. ಅದು ಅವರು 25 ವರ್ಷವನ್ನು ಪೂರೈಸುವಂಥ ಸಂದರ್ಭದಲ್ಲಿ ತನ್ನದೇ ಆದಂಥ ಸ್ವಂತ 20 ಸೆಂಟ್ಸ್ ಜಾಗವನ್ನು ಸೊಸೈಟಿಗೆ ದಾನದ ರೂಪದಲ್ಲಿ ಕೊಟ್ಟು ಜಿಲ್ಲೆಗೆ ಮಾದರಿಯಾಗುವಂಥ ಒಂದು ಕಟ್ಟಡವನ್ನು ಇವತ್ತು ಜನರಿಗೆ ಸೇವೆಗೆ ಲೋಕಾರ್ಪಣೆ ಮಾಡಿದ್ದಾರೆ ಅಂತ ಹೇಳಿದರೆ ಅವರಿಗೆ ನಿಜವಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ. ಸುಮಾರು 24, 24.5 ವರ್ಷಗಳ ಹಿಂದೆ ಈ ಕರ್ಕುಂಜೆ ಅನ್ನುವಂಥ ಒಂದು ಸಹಕಾರಿ ಸಂಘ ಹೊಸದಾಗಿ ಹುಟ್ಟಿದ್ ನೋಡಿತ್ತು. ಕಾರೋಡಿಯಿಂದ ಬೇರ್ಪಟ್ಟು ಜನರಿಗೆ ಸೇವೆ ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ 3 ಗ್ರಾಮಗಳ ವ್ಯಾಪ್ತಿಗೆ ಈ ಕರ್ಕುಂಜೆ ಸಹಕಾರಿ ವ್ಯವಸಾಯ ಸಹಕಾರಿ ಸಂಘವನ್ನು ಪ್ರಾರಂಭ ಮಾಡಿತು. ಪ್ರಾರಂಭ ಮಾಡುವಾಗ ನಷ್ಟದಲ್ಲಿತ್ತು. ಆವಾಗ ಹೆಚ್ಚು ಠೇವಣಾತಿಯೂ ಇರಲಿಲ್ಲ, ನಷ್ಟದಲ್ಲಿತ್ತು, ಸಾಲವನ್ನು ಹೆಚ್ಚು ಕೊಡಲಿಕ್ಕೆ ಆಗ್ತಿರಲಿಲ್ಲ, ರೈತರಿಗೆ ಸೇವೆ ನೀಡಲಿಕ್ಕೆ ಆಗ್ತಿರಲಿಲ್ಲ. ಆದರೆ ಆವತ್ತಿನಿಂದ ಇವತ್ತಿನವರೆಗೆ ಈ ಸಂಸ್ಥೆಯ ಅಧ್ಯಕ್ಷರಾಗಿದ್ದುಕೊಂಡು ಈ ಸಂಸ್ಥೆಗೆ ಒಂದು ಮೆರುಗನ್ನು ಕೊಟ್ಟಂಥವರು ಮಾನ್ಯ ನನ್ನ ಮಿತ್ರ ಅಂತ ಬಾಂಡ್ಯ ಸುಧಾಕರ್ ಶೆಟ್ಟಿಯವರು ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಮಳೆ ಇಲ್ಲ, ಮೆರವಣಿಗೆ ಬರುವಾಗ ಮಳೆ ಇಲ್ಲ. ಇಲ್ಲಿ ಒಂದ್ಸಲ ಮಳೆ ಬಂತು ಯಾಕೆ ಹೇಳಿದ್ರೆ ಜನ ತುಂಬಿ ತುಳುಕಿದ್ದಾರೆ, ಸೆಕೆ ಆಗ್ತಾ ಇದೆ, ಲೈಟಿನ ಬಿಸಿಲಿಗೆ ಸ್ವಲ್ಪ ತಂಪಾಗಿರಲಿ ಅನ್ನುವಂತಹ ದೃಷ್ಟಿಕೋನದಿಂದ ವರುಣ ಮಳೆ ಕೃಪೆಯನ್ನು ಮಾಡಿ ಹೋಗಿದ್ದಾನೆ ಹೊರತು ನಮ್ಮ ಸಮಾರಂಭ ಯಶಸ್ವಿ ಆಗುವುದಕ್ಕೆ ವರುಣನ ಕೃಪೆ ಕೂಡ ಇದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ. ವರುಣ ಮಾತ್ರ ಅಲ್ಲ, ಎಲ್ಲ ದೈವ ದೇವರ ಕೃಪೆ ಕೂಡ ಇದೆ. ಈ ರೀತಿಯಾಗಿ ಈ ಸಂಸ್ಥೆ ಮುಂದುವರಿಲಿ, ನಾನು ಸದಾ ನಿಮ್ಮ ಜೊತೆ ಇರ್ತೇನೆ ಅನ್ನುವಂಥ ಮಾತಿನೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ. ಅಂತ ಎಲ್ಲ ಸಹಕಾರಿ ಸಂಸ್ಥೆಗಳು, ಹಾಲಿನ ಸೊಸೈಟಿ ಇರ್ಬೋದು, ರೇಷನ್ ಅಂಗಡಿ ಇರ್ಬೋದು, ಎಲ್ಲವನ್ನು ವ್ಯವಸ್ಥಿತವಾಗಿ ನಡೆಸುವಂಥ ಜಿಲ್ಲೆ ರಾಜ್ಯದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ. ಇವತ್ತು 7,500ಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿಕೊಂಡು ಈ ಮೂರು ಗ್ರಾಮಗಳಲ್ಲಿ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ನಡೆಸುವಂಥ ನಮ್ಮ ಈ ಸಂಘದ ಆಡಳಿತ ಮಂಡಳಿಯವರಿಗೆ ಹಾಗೂ ಅಧ್ಯಕ್ಷರಿಗೆ ನನ್ನ ವೈಯಕ್ತಿಕ ಅಭಿನಂದನೆಯನ್ನು ಸಲ್ಲಿಸ್ತಾ, ಬೇರೆಲ್ಲ ಪ್ರಾಥಮಿಕ ಸಂಘಗಳಿಗೆ ನಾನು ಎಲ್ಲಿ ಹೋದರೂ ಹೊಸ ಕಟ್ಟಡ ಕಟ್ಟಿದರೆ 10 ಲಕ್ಷ ರೂಪಾಯಿಯ ನೆರವನ್ನು ಎಲ್ಲ ಸಂಘಗಳಿಗೆ ಕೊಡ್ತಾ ಇದ್ದೆ. ಆದರೆ ಸುಧಾಕರ್ ಶೆಟ್ಟಿಗೆ ವಿಶೇಷ ನಾನು ಹೇಳಿದ್ದೇನೆ, ಅವರು ಲಿಫ್ಟು ಹಾಕಿದ್ದಾರೆ, ಹವಾನಿಯಂತ್ರಿತವಾಗಿ ಮಾಡಿದ್ದಾರೆ, ಜನರ ಶುಭ ಕಾರ್ಯಗಳಿಗೆ ಒಂದು ವ್ಯವಸ್ಥಿತವಾದ ಹಾಲನ್ನು ಒದಗಿಸಿದ್ದಾರೆ, ಪೇಟೆ ಮಧ್ಯದಲ್ಲಿ 20 ಸೆಂಟ್ ಜಾಗವನ್ನು ದಾನವಾಗಿ ನೀಡಿದ್ದಾರೆ. ಈ ರೀತಿ ಮಾಡೋದಕ್ಕೋಸ್ಕರ ಬೇರೆಯವರಿಗಿಂತ ಒಂದು 5 ಲಕ್ಷ ಹೆಚ್ಚು, ಅಂದರೆ 15 ಲಕ್ಷ ರೂಪಾಯಿಯ ನೆರವನ್ನು ಈ ಸಂಘಕ್ಕೆ ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿಕೊಂಡು ಇಷ್ಟು ಸಂಖ್ಯೆಯಲ್ಲಿ ಸೇರಿದಂಥ ಜನರಿಗೆ ವಂದನೆಯನ್ನು ಸಲ್ಲಿಸ್ತಾ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬನೇ ಒಬ್ಬ ರೈತ ನನಗೆ ಕೃಷಿಗೆ ಸಾಲ ಸಿಕ್ಕಲಿಲ್ಲ, ಆರ್ಥಿಕ ಸೌಲಭ್ಯ ಸಿಕ್ಕಲಿಲ್ಲ ಅಂತ ಹೇಳಿ ಆತ್ಮಹತ್ಯೆ ಮಾಡಿಕೊಳ್ಳದ ಜಿಲ್ಲೆ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಕಾರಣ, ನಮ್ಮ ಜಿಲ್ಲೆಯ ಎಲ್ಲ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು ಆರ್ಥಿಕವಾಗಿ ಸದೃಢವಾಗಿದೆ. ಅಲ್ಲಿ ಕೆಲಸ ಮಾಡುವಂತಹ ಅಧ್ಯಕ್ಷರು, ನಿರ್ದೇಶಕ ಮಂಡಳಿಯವರು, ಸಿಬ್ಬಂದಿಯವರು ಎಲ್ಲ ಸೇವೆಗೆ ಬದ್ಧರಾಗಿದ್ದುಕೊಂಡು ಕ್ಲಪ್ತ ಸಮಯಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವು ಎಲ್ಲ ರೀತಿಯ ಕೆಲಸವನ್ನು ನಾನಿತ್ತು ಮತ್ತು ಬಹಳ ಜನ ಅತಿಥಿಗಳು ಇಲ್ಲಿ ಇದ್ದಾರೆ. ರೈತರು ಕೂಡ ಅಷ್ಟೇ, ಸುಮಾರು 28 ವರ್ಷಗಳಿಂದ ಕೊಟ್ಟಂಥ ಕೃಷಿ ಸಾಲವನ್ನು 100ಕ್ಕೆ 100ರಷ್ಟು ಮರುಪಾವತಿ ಮಾಡಿದಂಥ ಒಂದು ಜಿಲ್ಲೆ ದೇಶದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲಿ ಯಾವ ಜಿಲ್ಲೆಯಲ್ಲಿಯೂ ಮರುಪಾವತಿ, ನಾನು ಸಾಲ ವಸೂಲಾತಿ ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡಿಲ್ಲ. ಮರುಪಾವತಿ ಮಾಡಿದಂಥ ಜಿಲ್ಲೆ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರೂ ಇದು ನಮ್ಮ ಸಂಸ್ಥೆ, ನಮ್ಮನ್ನು ಬೆಳೆಸಿದಂಥ ಸಂಸ್ಥೆ ಅನ್ನುವಂಥ ದೃಷ್ಟಿಕೋನದಿಂದ ಇಲ್ಲಿ ಬಂದು ಸೇರಿದ್ದಾರೆ. ಇದಕ್ಕೆ ಶುಭ ಕೋರಲಿಕ್ಕೆ ಅವರೆಲ್ಲರೂ ಬಂದಿದ್ದಾರೆ. ಇವತ್ತು ಸುಮಾರು 54 ಕೋಟಿಯಷ್ಟು ಸಾಲವನ್ನು ನೀಡಿ ನಿರಂತರ ನಷ್ಟದಲ್ಲಿದ್ದಂತಹ ಸಂಸ್ಥೆಯನ್ನು ಇವತ್ತು 76 ಲಕ್ಷ ಲಾಭ ಮಾಡಿ ಜನರಿಗೆ ತೋರಿಸಿಕೊಟ್ಟಿದ್ದಾರೆ ನಮ್ಮ ಆಡಳಿತ ಮಂಡಳಿಯವರು, ಅಧ್ಯಕ್ಷರು. ಹಾಗೆ ಈ ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ಒಂದು ಹೊಸ ಶಾಖೆ ಪ್ರಾರಂಭ ಆಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಅದರ ಜೊತೆಗೆ ಇವತ್ತು ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು ಪರಿಪೂರ್ಣತೆಯನ್ನು ಗೊಂಡಿದೆ. ರಾಜ್ಯಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಎಲ್ಲರೂ ಸ್ವಂತ ಕಟ್ಟಡಗಳನ್ನು ಹೊಂದಿಕೊಂಡು ಜನರಿಗೆ ಯಾವ ರೀತಿ ಬೇಕು ಆ ರೀತಿಯಲ್ಲಿ ಸೇವೆ ಕೊಡಲಿಕ್ಕೆ ನಾವು ಬದ್ಧರಿದ್ದೇವೆ ಅನ್ನುವಂಥದ್ದನ್ನು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸಹಕಾರಿ ಸಂಸ್ಥೆಗಳು ಇವತ್ತು ತೋರಿಸಿಕೊಂಡಿದ್ದಾರೆ.
ಕುಳಿತುಕೊಳ್ಳಬಹುದಾದಂತಹ ಡಾಕ್ಟರ್ MN Rajendra Kumar ಅವರ ಸಭಾಂಗಣವನ್ನ ಈ ಸಂಸ್ಥೆ ಮಾಡಿ ಲೋಕಾರ್ಪಣೆ ಮಾಡಿದೆ. ಒಂದು ಸುಸಜ್ಜಿತ ಕಟ್ಟಡ ಮಾಡಿದಂತ ಸಂದರ್ಭದಲ್ಲಿ ಕೊನೆಯದಾಗಿ ಕರ್ಕುಂಜೆ ವ್ಯವಸಾಯಿಕ ಸಹಕಾರಿ ಸಂಘ ಮಾಡಿದೆ. ನಿರ್ವಹಿಸಿದಂತಹ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಮಾಜಿ ಆಡಳಿತರು, ಅದಕ್ಕಿಂತ ಬಹಳ ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಭವ್ಯ ಕಟ್ಟಡವನ್ನ ಲೋಕಾರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಡಾಕ್ಟರ್ MN Rajendra Kumar ಅವರಿಗೆ ವಿಶೇಷವಾದಂತಹ ಅಭಿನಂದನೆ ಅಭಿವಂದನೆಗಳನ್ನ ಸಲ್ಲಿಸಿ ಹಟ್ಟಿಯಂಗಡಿಯ ಗಣಪತಿಯ ಮೂರ್ತಿ, ಚಿನ್ನದ ಮೂರ್ತಿ ಲೇಪಿತ ಮೂರ್ತಿಯನ್ನ ಸ್ಮರಣಿಕೆಯನ್ನ ನೀಡಿ ಅವರನ್ನ ಅಭಿವಂದಿಸ್ತಾ ಇದ್ದಾರೆ, ಅಭಿವಂದಿಸ್ತಾ ಇದ್ದಾರೆ. ನಿಮ್ಮೆಲ್ಲ ನಿರ್ಮಾಣಗೊಂಡಿದೆ. ನಿಮ್ಮ ಸಹಕಾರಕ್ಕಾಗಿ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ, ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಕರ್ಕುಂಜೆ ವ್ಯವಸಾಯಿಕ ಸಹಕಾರಿ ಸಂಘ ಇಂದು 10,000 ಚದರ ಅಡಿಯ ಈ ಕಟ್ಟಡ ಮಾಡುವ ನಿಟ್ಟಿನಲ್ಲಿ ರಾಜೇಂದ್ರ ಕುಮಾರ್ ಅವರು ಎಲ್ಲ ರೀತಿಯನ್ನು ಹೊಂದಿ ಕೊನೆಯದಾಗಿ ಸ್ವಂತ ಸ್ಥಳವನ್ನು ಹೊಂದಿ ಸ್ವಯಂ ಸಹಕಾರಿ ಸಂಘಕ್ಕೆ ಒಂದು ನೆಲೆ ಮತ್ತು ನೆಲವನ್ನ ನೀಡಿದಂತವರು ಪಾಡ್ಯ ಸುಧಾಕರ್ ಶೆಟ್ಟಿ ಅವರು. ಅಭಿನಂದನೆ. ಸಮಸ್ತ ಸಹಕಾರಿಗಳ ಪರವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಒಂದು ಮಾರ್ಗದರ್ಶನದಲ್ಲಿ ನಿರ್ಮಾಣವಾದಂತಹ ಈ ಸಂಸ್ಥೆಗೆ ಅಧ್ಯಕ್ಷರಾದಂತಹ ಡಾಕ್ಟರ್ ಸುಧಾಕರ್ ಶೆಟ್ಟಿ ಅವರಿಗೆ ಅಭಿನಂದನೆ ಅಭಿವಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಸಮಸ್ತ ಸಹಕಾರಿಗಳ ಜೊತೆಯಲ್ಲಿ ಈ ಸಂಸ್ಥೆ ಇನ್ನಷ್ಟು ಸಾಧನೆಯನ್ನ ಮಾಡಲಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ಅವರು ನಿಮ್ಮನ್ನ ಅಭಿನಂದಿಸಿದ್ದಾರೆ, ಅಭಿವಂದಿಸಿದ್ದಾರೆ.